ಇದೀಗ ನಾನು ಮಾನ್ಯ ರಾಜ್ಯಸಭಾ ಸದಸ್ಯರು ಶ್ರೀ ಈರಣ್ಣ ಕಡಾಡಿ ಸಾಹೇಬರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡುವಂತೆ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಇದೀಗ ತೆರಳುತ್ತಿರುವಂತಹ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ಉಮೇಶ್ ಕತ್ತಿ ಉತ್ತರ ಕರ್ನಾಟಕದ ಕನಸುಗಾರ ದಿವಂಗತ ಉಮೇಶಣ್ಣ ಕತ್ತಿಯವರ ಮೇಲೆ ಪ್ರೊಫೆಸರ್ ಮಾಳಿಯವರ ರಚಿಸಿದಂಥ ಈ ಗ್ರಂಥದ ಲೋಕಾರ್ಪಣೆ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನ ಕರುಣಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮನ್ನೆಲ್ಲ ಉದ್ದೇಶಿಸಿ ಈಗ ತಾನೇ ಸಭೆಯಿಂದ ನಿರ್ಗಮಿಸಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬೆಳಗಾವಿ ಲೋಕಸಭೆಯ ಸದಸ್ಯರಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹೆಂಗ ಉಮೇಶ್ ಕತ್ತಿ ಅವರಿಗೆ ಉತ್ತರ ಕರ್ನಾಟಕದ ಕನಸುಗಾರ ಅನ್ನುವಂಥ ಹೆಸರದ, ಹಂಗ ಜಿಲ್ಲೆಯ ಕೆಲಸಗಾರ ಅಂತಕ್ಕಂಥ ಹೆಸರು ಹೊಂದಿರತಕ್ಕಂಥ ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರೆ, ಹಾಗೆ ಈಗ ತಾನೇ ಈ ಸಭೆಯಲ್ಲಿ ಆಗಮಿಸಿದಂಥ ಕರ್ನಾಟಕದ ಹಿಂದೂ ಹೃದಯ ಸಾಮ್ರಾಟ, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ರವರೇ, ಜಿಲ್ಲೆಯ ಮತ್ತೊಬ್ಬ ಹಿರಿಯ ರಾಜಕಾರಣಿ, ನೇರ ನಡಿ ನಡೆ ನುಡಿಗೆ ಹೆಸರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಪಟ್ಟಣ್ರವರೇ, ಉಮೇಶ್ ಕತ್ತಿಯವರ ಅತ್ಯಂತ ಆತ್ಮೀಯ ಸಹೋದರರು, ಸಹಕಾರಿ ರಂಗದ ನೇತಾರರು, ಹಿಂದಿನ ಸಂಸದರಾದಂಥ ರಮೇಶಣ್ಣ ಕತ್ತಿಯವರೇ, ಉಮೇಶ್ ಕತ್ತಿಯವರ ಸುಪುತ್ರರು, ಈ ಭಾಗದ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿಯವರೇ, ಈ ಭಾಗದ ಇನ್ನೊಬ್ಬ ಹಿರಿಯ ರಾಜಕಾರಣಿ ಎ ಬಿ ಪಾಟೀಲ್ರು ಇವತ್ತು ಈ ಸಭೆಯೊಳಗೆ ಇರಬೇಕಾಗಿತ್ತು, ಅವರ ಅನಾರೋಗ್ಯದ ಕಾರಣ ಬಂದಿಲ್ಲ, ಅವರ ಸುಪುತ್ರ ಬಂದಿದ್ದಾರೆ ವಿನಯ್ ಪಾಟೀಲ್ರವರೇ, ಮತ್ತೊಬ್ಬ ಮಾಜಿ ಸಂಸದರು ಆತ್ಮೀಯರಾದಂಥ ಶಿವಕುಮಾರ್ ಉದಾಸಿ ಅವರೇ, ಅಭಯ್ ಪಾಟೀಲ್ ಅವರೇ, ದುರ್ಯೋಧನ ಐಹೊಳೆ ಅವರೇ, ಗಣೇಶ್ ಹುಕ್ಕೇರಿ ಅವರೇ, ಹನುಮಂತ್ ನಿರಾಣಿ ಅವರೇ, ವಿಠಲ್ ಹಲಗೇಕರ್ ಅವರೇ, ಸಂಜಯ್ ಪಾಟೀಲ್ ರೇ, ಅನಿಲ್ ಬೆನ್ಕೆ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಬಹಳಷ್ಟು ಜನ ಯಾರು ಹೇಳಿ, ಬಹಳಷ್ಟು ಜನ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ರೆ ಮತ್ತು ಈ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚು ಮಾಡಿರ್ತಕ್ಕಂಥ ದಿವಂಗತ ಉಮೇಶಣ್ಣ ಕತ್ತಿ ಅವರ ಎಲ್ಲ ಅಭಿಮಾನಿ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಬಹುಶಃ ಒಂದು ಅಪೂರ್ವವಾದಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಸೇರಿದೀವಿ ಅಂತ ನಾನು ಭಾವಿಸ್ತೇನೆ. ದಿವಂಗತ ಉಮೇಶಣ್ಣ ಕತ್ತಿ ಅವರು ತಂದೆಯವರ ಆ ಸ್ಥಾನವನ್ನು ತುಂಬಲಿಕ್ಕೆ ಇಡೀ ಕ್ಷೇತ್ರದ ಹಿರಿಯರೆಲ್ಲ ಸೇರಿ ನನಗೆ ಹೇಳ್ತಿದ್ರು ಅವರು ಆವಾಗ ಅವಾಗ ನಾ ಕೂಡಿದಾಗ, ನನಗಿದರ ಇಂಟ್ರೆಸ್ಟೇ ಇರಲಿಲ್ಲ. ನಾನು ಜಿನ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಅಡ್ಡಾಡ್ಬೇಕನ್ನವ, ನನಗೆ ಜುಬ್ಬಾ ಪೈಜಾಮ ಹಾಕಿ ಟೊಪ್ಪಿಗೆ ಹಾಕಿ ನಮ್ಮ ತಾಲೂಕಿನೆಲ್ಲ ಹಿರಿಯರು ನನ್ನನ್ನ ಈ ಎಲೆಕ್ಷನ್ ನಿಲ್ಲಿಸಿರು ಅಂತೇಳಿ ಅವ್ರು ನೆನಪು ಮಾಡ್ಕೋತಿದ್ರು ನಾವು ಆವಾಗ ಅವಾಗ ಸೇರಿದಾಗ. ಯಾವತ್ತೂ ಅವರು ರಾಜಕಾರಣಕ್ಕೆ ಬಂದರು, ಬಂದ ನಂತರ ಸುಮಾರು ನಲವತ್ತು ವರ್ಷಗಳ ಕಾಲ ಎಂಟು ಬಾರಿ ಈ ಕ್ಷೇತ್ರದಲ್ಲಿ ಚುನಾವಣೆಯನ್ನ ಅವರು ಎದುರಿಸಿದರು. ಪರಿಸ್ಥಿತಿ ಹೆಂಗಿತ್ತಂದ್ರೆ ಅವರಾಗ ಏನ್ ಪಕ್ಷ ಬದಲು ಮಾಡಲಿಲ್ಲ, ನಾನು ಅಧ್ಯಯನ ಮಾಡಿದಂಗೆ. ರಾಜ್ಯದ ರಾಜಕೀಯ ಬದಲಾವಣೆಯೊಳಗೆ ಅನೇಕ ಘಟನಾವಳಿಗಳು ನಡೆದು ಪಕ್ಷ ಬದಲಾವಣೆ ಮಾಡುವಂತ ಸಂದರ್ಭ ಬಂತು ಅವರಿಗೆ. ಯಾವ ಜನತಾ ದಳದಿಂದ, ಜನತಾ ಪಕ್ಷದಿಂದ ಅಂತ ಕಾಣಿಸ್ತದೆ ಮೊದಲನೇ ಚುನಾವಣೆ, ಜನತಾ ಪಕ್ಷದಿಂದ ಅವ್ರು ಗೆದ್ದು ಬಂದಿದ್ರು. ಅದಾದ್ಮೇಲೆ ಜನತಾ ಪಕ್ಷ ಹೋಗಿ ಜನತಾ ದಳ ಆಯ್ತು, ಅವಾಗೂ ಗೆದ್ದು ಬಂದ್ರು. ಸಂಯುಕ್ತ ಜನತಾ ದಳ ಆಯ್ತು, ಅವಾಗೂ ಅವ್ರು ಗೆದ್ದು ಬಂದ್ರು. ಆಮೇಲೆ ಅವರು ಜೆ ಡಿ ಎಸ್ನಿಂದನೂ ಗೆದ್ದು ಬಂದ್ರು, ಬಿ ಜೆ ಪಿಯಿಂದನೂ ಗೆದ್ದು ಬಂದ್ರು. ನನಗೆ ಆಶ್ಚರ್ಯ ಆಗೋದೇನಂದ್ರ, ಒಬ್ಬ ವ್ಯಕ್ತಿಗೆ ಒಂದೇ ಚಿಹ್ನೆ ಇಟ್ಕೊಂಡು ಚುನಾವಣೆ ಗೆಲ್ಲುದು ಬಹಳ ಕಠಿಣದ. ಆದ್ರೆ ಅವರು ಬಹಳಷ್ಟು ಚುನಾವಣೆ ಎದುರಿಸಿದಾಗ ಪ್ರತಿ ಸಲ ಅವ್ರ ಚಿಹ್ನೆ ಬದಲಾಗ್ತಿತ್ತು. ಆದ್ರೆ ಈ ಕ್ಷೇತ್ರ ಜನ ಚಿಹ್ನೆ ನೋಡ್ಲಿಲ್ಲ, ವ್ಯಕ್ತಿಯನ್ನು ನೋಡಿ ಗೆಲ್ಲಿಸ್ಕೊಟ್ರು ಅನ್ನುವಂಥದ್ದು ಬಹಳ ಮುಖ್ಯ ಅದ. ಅಂದ್ರೆ ಆ ವ್ಯಕ್ತಿಯಲ್ಲಿ ಆ ಶಕ್ತಿಯನ್ನ ಕಂಡಿದ್ರು ಜನ. ಅದ್ರ ಲೀಡರ್ಶಿಪ್ ಇವತ್ತು ಹೆಂಗ್ ಡೆವಲಪ್ ಆಕೈತೆ ಅಂದ್ರೆ, ಅವರು ಜನರ ಮಧ್ಯೆ ಹರಡಿದಂತ ಒಬ್ಬ ನಿಜವಾದ ಜನನಾಯಕ ಅವರು. ಆದ್ರೆ ಈಗ ನೋಡಾತ ನಾವು ಜನನಾಯಕರು ಯಾರಂತೇಳಿ.
ಈಗ ಪೋಸ್ಟರ್ದಾಗ ಜನನಾಯಕರು ಹುಟ್ಟಾತಾರ. ಯಾವುದರ ಜಾತ್ರೆಯಾಗ ಪೋಸ್ಟರ್ ಕಟ್ಕೋದು, ಯಾವುದರ ಹಬ್ಬದಾಗ ಜಾತ್ರೆ ಪೋಸ್ಟರ್ ಕಟ್ಕೋದು, ಇಲ್ಲಾಂದ್ರೆ ಯಾರ್ದಾರ ಲೀಡರ್ ಕೆಳಗೆ ಪೋಸ್ಟರ್ ಕಟ್ಕೊಂಡು ನಾವು ಜನನಾಯಕರಾಗಬೇಕಂತೇಳಿ ಬಹಳ ಜನ ನೋಡ್ತಾ ಇರ್ತೀವಿ ನಾವು. ಅಂತ ಜನರಿಗೆ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಮಾದರಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರು ಇಷ್ಟೆಲ್ಲ ಪಕ್ಷಗಳ ಜೊತೆಗೆ ಸ್ಪರ್ಧೆ ಮಾಡಿ ಗೆದ್ದು ಕೇವಲ ಅಷ್ಟ್ಕೊಂಡು ನಿಲ್ಲಿಲ್ಲ ಅವರು. ರಾಜ್ಯದ ಹಲವಾರು ಸಚಿವ ಹುದ್ದೆಯನ್ನ ಅವರು ಹೊಂದಿದ್ರು. ನನಗೆ ಬಹಳ ಅಭಿಮಾನದಿಂದ ಹೇಳುವಂತ ಒಂದ್ ಸಂಗತಿ ಅಂತಂದ್ರ, ಅವರೊಬ್ಬ ರೈತ ಕುಟುಂಬದಿಂದ ಬಂದಂತವ್ರು. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿ ಒಟ್ಟು ಬಜೆಟ್ ಮಂಡನೆ ಮಾಡ್ತಿದ್ರು ಎಲ್ಲ ಕಡೆ. ಆದ್ರ ಮೊದಲನೇ ಬಾರಿ ಕೃಷಿ ಬಜೆಟ್ ಅನ್ನ ಮಂಡಿಸಿದಂತ ಕೀರ್ತಿ ದಿವಂಗತ ಉಮೇಶ್ ಅಣ್ಣ ಕತ್ತಿಯವ್ರಿಗೆ ಸಲ್ತದ. ಅಂದ್ರ ರೈತರಿಗಾಗಿ ಸಪರೇಟ್ ಬಜೆಟ್ ಮಂಡನೆ ಮಾಡಿದಂತ ಕೀರ್ತಿ. ಹೀಗಾಗಿ ರೈತ ಪರವಾದಂತ ಅವರ ನಿಲುವನ್ನು ಹೊಂದಿದ್ರು ಅನ್ನುವಂಥದ್ದನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಅವ್ರ ವ್ಯಕ್ತಿತ್ವ ಹೆಂಗಿತ್ತಂತಂದ್ರ, ಒಬ್ಬ ವ್ಯಕ್ತಿಯನ್ನ ಕೇವಲ ರಾಜಕಾರಣಿಯಾಗಿ ನೋಡಕ್ ಆಗೋದಿಲ್ಲ ಉಮೇಶ್ ಅಣ್ಣ ಕತ್ತಿಯವ್ರನ್ನ. ಅವರು ಕುಟುಂಬದ ಜೊತೆ ಇಷ್ಟು ಅನ್ಯೋನ್ಯ ಇದ್ರಲ್ಲ, ನಾನು ಬಹಳಷ್ಟು ಸಲ ಹೋದ ನೋಡ್ತಿದ್ದೆ ಮನೆಯೊಳಗೆ, ಮೊಮ್ಮಕ್ಕಳ ಮೇಲೆ ಇಷ್ಟು ಪ್ರೀತಿ ಇದ್ರವರು. ಈಗ ಮೊಮ್ಮಗ ಇಲ್ಲಿ ಭಾಷಣ ಮಾಡಿದ್ರೆ ನಾನು ನೋಡಿದೆ, ಬಹಳ ಅತ್ಯಂತ ಪ್ರೀತಿಯಿಂದ ಮೊಮ್ಮಕ್ಕಳನ್ನೆಲ್ಲ ಆಡಿಸೋದು ಮಾಡೋದು. ಯಾರು ಬೇಕಾದವ್ರು ಬರ್ಲಿ, ಬೇಕಾದಂತ ದೊಡ್ಡ ಲೀಡರ್ ದೊಡ್ಡ ಲೀಡರ್ ಬರ್ಲಿ, ಕುಟುಂಬದ ಜೊತೆ ಕೂಡ ಬಹಳ ಒಳ್ಳೆಯ ಒಡನಾಟ ಇತ್ತು. ಅವರು ಒಬ್ಬ ಕುಟುಂಬದ ಯಜಮಾನಾಗಿ ಮತ್ತು ಕೃಷಿ ಕುಟುಂಬದಿಂದ ಬಂದಿದ್ರಿಂದ ನಾನು ಬಹಳಷ್ಟು ಸಲ ಅವ್ರನ್ನ ಭೇಟಿಯಾಗಕ್ಕೆ ಬಂದಾಗ ಬೆಳಿಗ್ಗೆ ಬೆಳಿಗ್ಗೆ ಅವ್ರು ಹೇಳ್ತಿದ್ರು, ನಡಿ ಹೊಲಕ್ಕೆ ಹೋಗೋಣ, ಅಲ್ಲೇ ಮಾತಾಡೋಣ ಅಂತೇಳಿ. ಹೊಲಕ್ಕೆ ಕರ್ಕೊಂಡು ಹೋಗೋದೊಂದು ಇದಿತ್ತು ಅವ್ರಿಗೆ. ನಾನು ಕೇಳ್ತಿದ್ದೆ ಅವ್ರು, ನೀವು ಈ ದೊಡ್ಡ ಹುದ್ದೆಗೆ ಬಂದ್ಮೇಲೆ ಇದನ್ನೆಲ್ಲ ಹೆಂಗೆ ಸಂಭಾಳಿಸ್ತೀರಿ ಅಂತೇಳಿ. ಅವ್ರು ಹೇಳ್ತಿದ್ರು, ಇಲ್ಲ ಮೊದಲೇ ನಮ್ದು ಕೃಷಿ ಅದ, ನಾವು ಕೃಷಿಯನ್ನು ಬಿಟ್ಟು ಅಂದ್ರೆ ಆ ಗ್ಯಾಪ್ ಆಕೈತಿ, ಅಂದ್ರೆ ಆ ಕನೆಕ್ಷನ್ ಕಟ್ ಮಾಡ್ಕೋಬಾರ್ದು, ನಾವು ಒಕ್ಕಲ್ತನ ನೋಡ್ಲೇಬೇಕಂತೇಳಿ ಮಂತ್ರಿ ಇದ್ದಾಗೂ ಸಹಿತ ಪ್ರತಿನಿತ್ಯ ಹೊಲಕ್ಕೆ ಹೋಗುವಂಥದ್ದು. ಈ ಅರಿಶಿನ ಯಾಕೆ ಹೆಚ್ಚು ಬೆಳೆದಿಲ್ಲ, ಈ ಕಬ್ಬು ಯಾಕೆ ಹೆಚ್ಚು ಬೆಳೆದಿಲ್ಲ, ಇದಕ್ಕೆ ಔಷಧ ಹೊಡೆದಿರಲು, ಇದಕ್ಕೆ ನೀರು ಹಾಕಿರಲು, ಗೊಬ್ಬರ ಹಾಕಿರಲು, ಆ ಹೊಲ್ದಾನವ್ರನ್ನ ಹಿಂಗೆ ತಿರುಗಾಡ್ತಿದ್ರಲ್ಲ ನೋಡ್ತಿದ್ದೆ, ಬಹಳ ಆಶ್ಚರ್ಯ ಆಕೈತಿ ನನಗೆ. ಅಂದ್ರೆ ಆ ಕನೆಕ್ಷನ್, ಆ ಬೇರ್ ಕಟ್ ಮಾಡ್ಕೋಬಿಟ್ರಿ ಕೆಲವರು. ಕೃಷಿ ಕುಟುಂಬದಿಂದ ನಾ ಬಂದೇನೆ ಅನ್ನುವಂಥದ್ದು. ಒಬ್ಬ ಕೃಷಿಕನಾಗಿ, ಒಬ್ಬ ಕುಟುಂಬದ ಯಜಮಾನಾಗಿ, ಒಬ್ಬ ಕೃಷಿಕನಾಗಿ ಕೇವಲ ಅದಷ್ಟೇ ಅಲ್ಲ, ಅನೇಕ ಉದ್ಯಮಗಳನ್ನು ಕಟ್ಟಿದ್ರು ಅವರು. ಆ ಉದ್ಯಮಗಳನ್ನು ಕಟ್ಟಿದಂತ ಸಂದರ್ಭದೊಳಗ ನಾ ಕೇಳ್ತಾ ಇದ್ದೆ, ಬಿಡ್ರಿ ಹುಡುಗರು ಬಂದಾರ ನೋಡ್ತಾರ, ಎಲ್ಲ ದೊಡ್ಡವ್ರದಾರ, ನೀವು ಯಾಕೆ ಸುಳ್ಳು ಅವ್ರಿಗೆ ಬಿಡುದಿಲ್ಲ ಅಂತೇಳಿ. ನನಗೆ ವಿಶ್ವಾಸ ಬರ್ತಕ್ಕ ಬಿಡುದಿಲ್ಲ ಅನ್ನೋರು ಅವ್ರು. ಹೋಗಿ ಬೆಳಿಗ್ಗೆ ಬೆಳಿಗ್ಗೆ ಫ್ಯಾಕ್ಟ್ರಿ ಒಳಗೆ ಕುಂದ್ರುವಂತದ್ದು, ಎಸ್ ಇಲ್ ಸಕ್ಕರೆ ಬಿತ್ತು ಏನಾತು, ಪ್ರತಿ ದಿವಸ ಕ್ಷೇತ್ರದೊಳಗಿದ್ರಂದ್ರ ಆ ಉದ್ಯಮದ ಬಗ್ಗೆನೂ ಬಹಳ ಎನ್ಕ್ವೈರಿ ಮಾಡುವಂಥದ್ದು. ಅಂದ್ರೆ ಒಬ್ಬ ಯಶಸ್ವಿ ಉದ್ಯಮಿ ಕೂಡ ಅವ್ರು ಆಗಿದ್ರು ಅನ್ನುವಂಥದ್ದನ್ನು ಇವತ್ತು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಉಮೇಶ್ ಕತ್ತಿ ಅವ್ರನ್ನ ಕೇವಲ ರಾಜಕೀಯ ವ್ಯಕ್ತಿಯಾಗಿ ಅಲ್ಲ, ಇಷ್ಟಲ್ಲ ಇಷ್ಟಟ್ಟ ಅಲ್ಲ, ಅವರು ರಾಜಕಾರಣಿಯಾಗಿಯೂ ಕೂಡ ಅವ್ರಿಗೊಂದು ಬದ್ಧತೆ ಇತ್ತು, ಕಮಿಟ್ಮೆಂಟ್ ಇತ್ತು. ಆ ಬದ್ಧತೆ, ಕಮಿಟ್ಮೆಂಟು ಇವತ್ತಿನ ರಾಜಕಾರಣಿಗಳು ಇಲ್ಲ ಅನ್ನುವಂಥದ್ದು ಕೂಡ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಯಾವ ರೀತಿ ಬದ್ಧತೆ ತಮ್ಮ ಕ್ಷೇತ್ರದ ಜನರ ಜೋಡಿ ಅಂತಂದ್ರ, ಅತ್ಯಂತ ಸಾಮಾನ್ಯ ಜನ ಬಂದ್ರು ಕೂಡ ಅವ್ರನ್ನ ಅತ್ಯಂತ ಆತ್ಮೀಯತೆಯಿಂದ, ಪ್ರೀತಿಯಿಂದ ಕರೆದು ಮಾತಾಡಿಸುವಂತ ಮತ್ತು ಅವರಿಗೆ ಹುಡುಗಾಟಿಕೆ ಮಾಡುವಂತ ಆ ಸಂಬಂಧ ಏನಿತ್ತಲ್ಲ, ಅನ್ಯೋನ್ಯತೆ, ಅದನ್ನ ನಾವು ನೆನಪು ಮಾಡ್ಕೊಂಡ್ರ ಬಹುಶಃ ಇದು ಎಲ್ರಿಗೂ ಆಗುದಿಲ್ಲ ಅಂತ ಅನಿಸ್ತದ. ಪ್ರತಿ ಸೋಮವಾರ ಪಿ ಎಲ್ ಡಿ ಬ್ಯಾಂಕ್ನೊಳಗೆ ಕುಂತು ಬೈಠಕ್ ಇರ್ತಿತ್ತು, ಅದು ಕುರ್ಚಿ ಹಾಕೊಂಡ್ ಕುಂದಿರ್ತಿಕ್ಕಿಲ್ಲ ಅವ್ರು. ಕೆಳಗ ಗಾದಿ ಮ್ಯಾಗ ಹಾಕೊಂಡು ಟಕ್ಕೆ ಹಾಕೊಂಡ್ ಕುಂತ್ರ ಅಂದ್ರ ಬೆಕ್ಕಾದ್ರು ಬರ್ಲಿ, ಎಲ್ಲಾ ಸಮಸ್ಯೆ ಅಲ್ಲೇ ಸಾಲ್ವ್ ಮಾಡಿಬಿಡುದು. ಪ್ರತಿ ಸೋಮವಾರ ಕ್ಷೇತ್ರದೊಳಗಿದ್ರ ಸಾಯಂಕಾಲ ಅಲ್ಲೆಲ್ಲೋ ಮತ್ತ ಸಂಕೇಶ್ವರದಾಗ ಅಲ್ಲಿ I B ಒಳಗೆ ಹೋಗಿ ಕುಂತು ಜನರ ಸಮಸ್ಯೆ ಕೇಳುವಂತ ಒಂದು ಬದ್ಧತೆ ಅವರಲ್ಲಿತ್ತು ಒಬ್ಬ ರಾಜಕಾರಣಿಯಾಗಿ. ಕೇವಲ ಕುಟುಂಬದ ಯಜಮಾನ, ಕೃಷಿಕ, ಉದ್ಯಮಿ ಮತ್ತು ರಾಜಕೀಯ ವ್ಯಕ್ತಿಯಾಗಿ ಅವರ ಬದ್ಧತೆ ಇಷ್ಟ ಅಲ್ಲ. ನಾನು ಅವ್ರ ಹಳಿ ಮನಿ ಇತ್ತಲ್ಲಿ, ಆ ವ್ಯಾಕ್ಸಿನ್ ಡಿಪೋ ಅಂತಾರೆ. ನಾನು ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿ ಅವ್ರ ಜೋಡಿ ಬಹಳ ಒಡನಾಟ ಇತ್ತು ನಾನು. ನಾನು ಅಲ್ಲಿ ಹೋಗ್ತಾ ಇದ್ದೆ. ಬೆಳಗಿನ ಹೊತ್ತು ಅವ್ರ ಸ್ನೇಹಿತರದಾರ, ಅನೇಕ ಸ್ನೇಹಿತರು, ಅವ್ರೇನು ಬಹಳ ದೊಡ್ಡ ಕುಟುಂಬದ ಹಿನ್ನೆಲೆಯಿಂದ ಬಂದಂತವ್ರು, ನಾ ಅಭ್ಯಾಸ ಮಾಡಿದ್ದೆ. ಅವ್ರೆಲ್ಲರ ಜೊತೆ ವಾಕಿಂಗ್ ಮಾಡುವಂಥದ್ದು, ಸಾಯಂಕಾಲ ಬಂದ ಮನೆ ಎದುರುಗಡೆ ಕಟ್ಟಿ ಮೇಲೆ ಕುಂತು ಅವ್ರ ಜೋಡಿ ಹುಡುಗಾಟಿಕೆ ಮಾಡುವಂಥದ್ದು, ಅಲ್ಲಿ ಚುರುಮರಿ ತರಿಸುವಂಥದ್ದು. ಅಂದ್ರ ಆ ಕನೆಕ್ಷನ್ ಅವ್ರು ಕಡಿಮೆ ಮಾಡ್ಕೊಂಡಿರ್ಲಿಲ್ಲ. ಅವ್ರ ಸ್ನೇಹಿತರ ಜೊತೆನೂ ಅಷ್ಟ ಆತ್ಮೀಯತೆಯಾಗಿ ಇರುವಂತ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ರು ಅವರು. ಅಂದ್ರೆ ಇವೆಲ್ಲ ಏನ್ ತೋರಿಸ್ತಾವಂದ್ರ, ದಿವಂಗತ ಉಮೇಶಣ್ಣ ಕತ್ತಿ ಅವರು ಒಬ್ಬ ಸ್ನೇಹಿತರಾಗಿಯೂ ಕೂಡ ಜನಾನುರಾಗಿ ಆಗಿದ್ರು. ಕೇವಲ ಇಷ್ಟೇ ಅಲ್ಲ, ಈ ಜಿಲ್ಲೆಯ ಜವಾಬ್ದಾರಿ ಸಿಕ್ಕಾಗ ಅವರು ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ತನ್ನ ಜೊತೆ ಇದ್ದವ್ರನ್ನ ಯಾವ ರೀತಿ ಬೆಳೆಸ್ಬೇಕನ್ನುವಂಥದ್ದು ಅವ್ರಿಗೆ ದೂರದೃಷ್ಟಿ ಇತ್ತು. ನಾನು ಕೂಡ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥವು ಮತ್ತು ಬಹಳ ಕಠಿಣ ಕ್ಷೇತ್ರದಲ್ಲಿ ಇದ್ದಂಥವ್ರು ನಾವೆಲ್ಲ. ನಮ್ದೆಲ್ಲ ಕೇಂದ್ರಾಡಳಿತ ಪ್ರದೇಶ ಇದ್ದಂಗೆ. ಹೀಗಾಗಿ ಅಲ್ಲಿ ಬಂದು ನನ್ನನ್ನ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಲ್ಲಿಸಿ ನನಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನ ಮಾಡಿ ಮತ್ತೆ ಎಷ್ಟು ಫ್ರೀ ಹ್ಯಾಂಡ್ ಬಿಟ್ಟಿದ್ರಂತಂದ್ರ ಜಿಲ್ಲಾ ಪಂಚಾಯತಿ ಒಳಗೆ ನಾವು ಯಾವುದೇ ನಿರ್ಣಯ ತಗೊಂಡ್ರು ಕೂಡ ಅವ್ರು ಯಾವತ್ತೂ ನಾನು ಯಾಕಂತ ಕೇಳಲಿಲ್ಲ. ಐದು ವರ್ಷಗಳ ಕಾಲ ನಾವು ಯಾರನ್ನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡ್ತು ಅಂತ ಹೇಳಿದ್ರು ಅವ್ರಿಗೆ ಅವಕಾಶ ಕೊಟ್ರು. ಆದ್ರೆ ಹೇಳ್ತಿದ್ರು ಅವ್ರ ಸಲಹೆ, ಇದು ಸರಿಯಾಗೋದಿಲ್ಲ ನೋಡ, ನಾಳೆ ತೊಂದರೆ ಅದಿತ್ತು ಅಂತೇಳಿ. ಅವ್ರ ಮಾತು ಮೀರಿ ಒಂದ್ ಸ್ವಲ್ಪ ತೊಂದ್ರೆನೂ ಆಗಿತ್ತು ನಮ್ಗೊಂದ್ಸಲ. ಆದ್ರೆ ಅವ್ರು ಹೇಳಿದ್ರು ತೊಂದರೆ ಆದ್ರೆ ನನ್ನ ಕಡೆ ಬರುವಂಗಿಲ್ಲ ಅಂತೇಳಿ. ಹೀಗಾಗಿ ಅವ್ರ ಮಾರ್ಗದರ್ಶನನೂ ಮಾಡ್ತಿದ್ರು, ಸ್ವಾತಂತ್ರ್ಯವನ್ನು ಕೊಡ್ತಾ ಇದ್ರು. ಈ ರೀತಿ ತಮ್ಮ ಜೊತೆ ಇರುವಂತವರ ಜೊತೆಗೆ ನೇತೃತ್ವವನ್ನ ಬೆಳೆಸ್ತಕ್ಕಂಥ ಕೆಲಸ ಕೂಡ ಅವ್ರು ಮಾಡಿದ್ರು.
ಮತ್ ಕೇವಲ ಅಷ್ಟೇ ಅಲ್ಲ, ಅನೇಕ ಮುಖಂಡರ ಜೊತೆ ಬಹಳ ಒಡನಾಟ ಇತ್ತು ಅವ್ರಿಗೆ. ಡೆವಲಪ್ಮೆಂಟ್ ಕಾರ್ಯ ನಾನು ನೋಡ್ತೀನಿ ಅವ್ರನ್ನ ನಿರಂತರವಾಗಿ ಡೆವಲಪ್ಮೆಂಟ್ ಕಾರ್ಯದ ಬಗ್ಗೆ ಕಳಕಳಿ ಇರ್ತಿತ್ತು ಅವ್ರಿಗೆ. ಈ ರಸ್ತೆ, ನೀರು ಅದು ಇದು ಬಂದ್ರ ರಮೇಶನ ಕತ್ತಿಗಳವ್ರವ್ರು ಅಲ್ಲಿ ಹೋಗ್ರಿ, ಯಾವ್ಯಾವ ನೋಡ್ರಿ ಅಲ್ಲಿ ಅಂತೇಳಿ, ಅವ್ರ ಜವಾಬ್ದಾರಿ ಕ್ಷೇತ್ರದ ಡೆವಲಪ್ಮೆಂಟ್ ಅಂತೇಳಿ. ಅದ್ರ ದೊಡ್ಡ ಪ್ರಾಜೆಕ್ಟ್ ಏನ್ರಿ ಇದ್ರೆ ಅದನ್ನ ನಾನ ಮಾಡ್ತೇನೆ ಅಂತ ಹೇಳಿ ನಾನು ಒಂದು ಹತ್ತು ಸಲ ಬಹುಶಃ ಯಾವ್ದಿದು ಹಿಡ್ಕಲ್ ಜಲಾಶಯದ ಹತ್ರ ಕರ್ಕೊಂಡು ಹೋಗಿದ್ರು. ನೋಡ್ ಕಡಾಡಿ ಅವ್ರ, ಈಗ ನಮ್ ಜನ ಮೈಸೂರದ ಬೃಂದಾವನ ನೋಡಕ್ ಹೋಗಕ್ ಸಾಧ್ಯ ಇಲ್ಲ. ನಮ್ ಜನ ಮೈಸೂರು ಬೃಂದಾವನದ ಮಾದರಿಯೊಳಗ ಗಾರ್ಡನ್ ಇಲ್ಲೇ ನೋಡ್ಬೇಕು. ನಮ್ ಜನ ಡ್ಯಾಮಿನ ಹಿನ್ನೀರೊಳಗ ಬೋಟ್ನೊಳಗ ಓಡಾಡಿ ಬರ್ಬೇಕು, ನಮ್ ಜನ ನಮ್ ರೈತರು ಓಡಾಡ್ಬೇಕಲ್ಲಿ ಅಂತ ಹೇಳಿ ಒಂದು ನೂರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅನ್ನ ಅಲ್ಲಿ ಮಾಡಿರುವಂತದ್ದನ್ನು ಕೂಡ ಇವತ್ತು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಈ ರೀತಿ ಅಭಿವೃದ್ಧಿ ಪರವಾದಂತ ಅವ್ರ ಚಿಂತನೆ ಇರಬಹುದು, ಸ್ನೇಹಿತರ ಜೊತೆ ಅವರು ಇರತಕ್ಕಂಥ ಒಡನಾಟ ಇರಬಹುದು, ತಮ್ಮ ಜೊತೆಗಿರ್ತಕ್ಕಂಥ ಅವ್ರನ್ನ ಬೆಳೆಸ್ತಕ್ಕಂಥ ದಾಡಿಸಿತನ ಇರಬಹುದು, ಕೃಷಿಕ ಇರಬಹುದು, ಕುಟುಂಬ ಜೊತೆ ಇರ್ತಕ್ಕಂಥ ಒಡನಾಟ ಇರಬಹುದು. ನಾವು ಯಾವ್ದು ಹೇಳನು ಕಡಿಮೆ, ಅವರ ಒಬ್ಬ ವ್ಯಕ್ತಿ ಅಲ್ಲ, ಒಂದು ಶಕ್ತಿ ಅಂತ ನಾನು ಪ್ರಾರಂಭದೊಳಗೆ ಹೇಳಿದೆ. ಆದ್ರೆ ಒಂದು ಮಾತು ನನಗೆ ನೆನಪಾಗ್ತದೆ, ಯಾರಿಗೆ ಭಕ್ತಿ ಇರ್ತಕ್ಕಂಥ ಶಕ್ತಿ ಅದ ಅದು ಉಪಯೋಗ ಬರ್ತದ. ಕ್ಷೇತ್ರದ ಜನರ ಮೇಲೆ, ಜೊತೆಗೆ ಇರ್ತಕ್ಕಂಥವ್ರ ಮೇಲೆ ಭಕ್ತಿ ಇಟ್ಕೊಂಡು ಕೆಲಸ ಮಾಡ್ತಂತಕ್ಕಂದ್ರೆ ಅಂದ್ರ ಭಕ್ತಿ ಇರುವ ಶಕ್ತಿ ಅದು ಉಪಯೋಗ ಬರ್ತದ. ಆದ್ರೆ ಕೆಲವು ಶಕ್ತಿ ಹೆಂಗಾಗ್ಯಾವ ಅಂದ್ರ ಭಕ್ತಿ ಇಲ್ಲದ ಶಕ್ತಿ ಅದು ಅಪಾಯಕಾರಿ ಆಗ್ತದೆ. ಇವತ್ತು ಭಕ್ತಿ ಇಲ್ಲದ ಶಕ್ತಿನ ಬಹಳ ಆಗ್ಬಿಟ್ಟದಾವ. ಹೀಗಾಗಿ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾದಂತ ಅಗತ್ಯ ಇದೆ ಅನ್ನುವಂಥ ಈ ಸಂದರ್ಭದಲ್ಲಿ ಈ ಮಾತುಗಳನ್ನ ಹೇಳ್ತಾ ನಾನು ಇಷ್ಟ ವಿನಂತಿ ಮಾಡುವಂಥದ್ದು, ಯಾವ ಉಮೇಶಣ್ಣ ಕತ್ತಿಯವರು ನಮ್ಮ ಜೊತೆಗೆ ಅವರ ದೈಹಿಕವಾಗಿ ಇಲ್ಲದಿದ್ರು ಅವರು ಮಾಡಿ ಹೋದಂಥ ಕೆಲಸಗಳು, ಅವ್ರು ನಡ್ಕೊಂಡಂಥ ರೀತಿ ರಿವಾಜುಗಳು ನಮ್ಮ ನಮ್ಮೆಲ್ಲರ ನಡುವೆನೇ ಅದಾವು. ಹೀಗಾಗಿ ಆ ಪರಂಪರೆಯನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕಾಗ್ಯದ. ನಾನು ರಮೇಶಣ್ಣ ಕತ್ತಿಯವ್ರಿಗೆ ವಿನಂತಿಯನ್ನು ಮಾಡ್ತೇನೆ, ಈ ಕುಟುಂಬದ ಹಿರಿಯರಾಗಿ ಅವರಿದ್ದಾಗ ಅವರು ಬಹಳ ಜವಾಬ್ದಾರಿ ತಗೋತಿರ್ಲಿಲ್ಲ, ಅಂದ್ರೆ ಅಷ್ಟ ಕೆಲಸ ಮಾಡ್ತಿದ್ರು. ಏನಾರ ಬಹಳ ಡಿಸಿಷನ್ ಮಾಡ್ಬೇಕಾಗಿತ್ತಂದ್ರ ಅಲ್ಲಿ ಉಮೇಶಣ್ಣನ್ ಕೇಳ್ರಿ ಅಂತ ಹೇಳ್ತಿದ್ರು. ಹೀಗಾಗಿ ಅವ್ರು ಬಹಳ ನಿರಾಳವಾಗಿದ್ರು. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ಇವತ್ತು ಈ ತಾಲೂಕು ಅಷ್ಟೇ ಅಲ್ಲ, ಈ ಜಿಲ್ಲೆಯ ನೇತೃತ್ವವನ್ನು ಕೂಡ ವಹಿಸ್ಕೊಳ್ಬೇಕಾದಂತ ಸಂದರ್ಭ ಬಂತಂದ್ರ ತಾವು ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರ ಉಮೇಶಣ್ಣ ಕತ್ತಿಯವ್ರ ಮೇಲೆ ಇಟ್ಟಂತ ಪ್ರೀತಿಯ ಜನ ಇಡೀ ಜಿಲ್ಲೆಯಾದ್ಯಂತ ಅದಾರ. ಅದ್ರ ಉಪಯೋಗವನ್ನ ನಾವು ತಗೋಬೇಕಾಗ್ತದೆ, ಅವರಿಗೆ ನೇತೃತ್ವವನ್ನ ಕೊಡ್ಬೇಕಾಗ್ತದೆ. ಭಗವಂತ ಸುದೈವದಿಂದ ನಿಮ್ಗೆ ಎಲ್ಲಾ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಆರ್ಥಿಕವಾಗಿ ಶಕ್ತಿವಂತರದಿರಿ, ನೀವು ಅತ್ಯಂತ ಸಜ್ಜನ ರಾಜಕಾರಣಿ ಆಗಿದ್ದೀರಿ, ನಿಮ್ಗೆ ಭಗವಂತ ಎಲ್ಲಾ ವ್ಯವಸ್ಥೆ ಕೊಟ್ಟ ಜನ ಬೆಂಬಲದ ಒಳ್ಳೆಯ ಮಾತುಗಾರರಾಗಿದ್ದೀರಿ, ಅಧ್ಯಯನ ಮಾಡಿದಿರಿ. ನೀವು ರಾಜ್ಯಸಭೆ ಲೋಕಸಭೆಯ ಸದಸ್ಯರಾಗಿಯೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದಿರಿ.
ರಾಜಕೀಯ ಕ್ಷೇತ್ರದೊಳಗ ಏರಿಳಿತಗಳು ಬಂದೇ ಬರ್ತಾವ. ಆ ಎಲ್ಲ ಏರಿಳಿತಗಳನ್ನ ಮೆಟ್ಟಿ ನಿಂತು ಮತ್ತೊಂದ್ಸಲ ಎದ್ ನಿಲ್ತಕ್ಕಂಥ ಕೆಲಸ ನೀವು ಮಾಡ್ಬೇಕಾಗ್ತದ ಅಂತಕ್ಕಂಥ ಮಾತನ್ನ ನಾನು ಯಾವತ್ತಂದ್ರ ಉಮೇಶನ್ನ ಕತ್ತಿಯವರು ಯಾವತ್ತು ನಮ್ಮನ್ನು ಬಿಟ್ಟು ಹೋದ್ರಲ್ಲ, ನಾನು ಅದ ದಿವಸ ಅವ್ರ ಜೊತೆಗೆ ಗಾಡಿಯೊಳಗೆ ಕುಂತಿದ್ದೆ. ಅವರ ಶವವನ್ನ ಅಂತಿಮ ಯಾತ್ರೆ ನಾವು ತಗೊಂಡು ಹೋಗ್ತಕ್ಕಂಥ ಸಂದರ್ಭದೊಳಗ ನಾನು ಗಾಡಿಯೊಳಗೆ ಕೂತಿದ್ದು. ನಾನು ನೆನಪು ಮಾಡ್ತೀನಿ ಉಮೇಶನ್ ಅವ್ರಿಗೆ, ರಮೇಶನ್ ಅವ್ರಿಗೆ ನಾನು ನೆನಪು ಮಾಡಿದೆ ಅವತ್ತು. ನಮ್ಮೆಲ್ರಿಗೂ ಒಬ್ಬ ಮಾರ್ಗದರ್ಶಕ ಇದ್ರು, ಹಿರಿಯನ್ನ ಇದ್ರು. ನಿಮಗಂತೂ ಬಹಳ ಆತ್ಮೀಯವಾಗಿ ನೀವು ನಂಬಿದ್ರಿ, ನೀವು ಅವ್ರಿಗೆ ಅವರ ಮಾತಿಗೆ ಬಹಳ ಕಟ್ಟು ಬೀಳ್ತಿದ್ರಿ. ಆದ್ರ ವಿನಂತಿ ಅದ, ನೀವು ಇನ್ಮ್ಯಾಲ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಬೇಕಾಗ್ತದ, ಅದಕ್ಕೆ ನೀವು ಸಿದ್ಧರಾಗಿರ್ಬೇಕನ್ನುವಂಥ ಮಾತನ್ನ ಅವತ್ತ ನಾನು ಹೇಳಿದ್ದೆ. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ನಡು ಗ್ಯಾಪ್ ಆಯ್ತು. ಅವ್ರ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಯಾವುದೋ ರೀತಿಯಿಂದ ಕುಂತರು. ಆ ಕುಂತಂತ ಸಮಯ ಯಾವ ರೀತಿ ಬದಲಾವಣೆ ಆಯ್ತು ಅನ್ನೋದು ನಮ್ಮ ಕಣ್ಣೆದುರಿಗೆ ಅದ. ಹೀಗಾಗಿ ಇವತ್ತು ಇಡೀ ಜನರ ಕನಸೇನದ, ಉಮೇಶನ್ನ ಕತ್ತಿ ಅವ್ರ ಮೇಲೆ ಇಟ್ಟಂತ ಅಭಿಮಾನ ಏನದ, ಅಭಿಮಾನ ಕೇವಲ ಅಭಿಮಾನ ಆಗಿ ಮಾತಿನಲ್ಲೇ ಉಳಿಬಾರ್ದು, ಅದ ಕೃತಿಯೊಳಗೆ ಬಿರಬೇಕು, ಅದು ಜಿಲ್ಲೆಗೆ ನಿಮ್ಮ ನೇತೃತ್ವ ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಉಮೇಶನ್ನ ಕತ್ತಿಯವರು ಉಮೇಶನ್ನ ಕತ್ತಿಯವರು ನಮ್ಮ ಮಧ್ಯೆ ಇಲ್ಲದಿದ್ರು ಕೂಡ ಅವರ ಆತ್ಮ ನಮ್ಮನ್ನು ನೋಡ್ತಾ ಇದೆ, ನನ್ನ ಜನ ಏನ್ ಮಾಡ್ತಾ ಇದಾರೆ ನೋಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಇವತ್ತು ನೆನಪಿಟ್ಟುಕೊಂಡು ಅವರ ಆತ್ಮಕ್ಕ ನಾವು ಶಾಂತಿಯನ್ನ ಕೋರ್ಬೇಕಾದ್ರೆ ಅವರಿಗೆ ನಾವು ಅವ್ರು ಹಾಕಿಕೊಟ್ಟಂತ ಮಾರ್ಗದರ್ಶನ ನಡೆಯೋಣ ಅಂತಕ್ಕಂಥ ಮಾತನ್ನ ಹೇಳಿ, ಉಮೇಶ್ ಯಾರು ನಮ್ಮ ಮಾಳಿಯವರು ಒಂದು ಅತ್ಯುತ್ತಮವಾದಂಥ ಪುಸ್ತಕವನ್ನ ಕಟ್ಟಿಕೊಟ್ಟಿದ್ದಾರೆ. ಉಮೇಶ್ ಕತ್ತಿ ಅವ್ರನ್ನ ಕೇವಲ ಒಂದು ಪುಸ್ತಕದ ಕಟ್ಟಿಕೊಡ್ಲಾರದಂತ ವ್ಯಕ್ತಿತ್ವ ಅವರು. ಅವರ ಸರಳ ಅಂದ್ರೆ ಹೃದಯದೊಳಗೆ ಏನದ ಅದನ್ನ ಡೈರೆಕ್ಟ್ ಹೇಳುವಂತವ್ರು, ಅವ್ರು ಯಾವುದು ಮುಚ್ಚಿಡುವಂಥದ್ದು ಅವ್ರ ಕಡೆ ಇದ್ದೇ ಇರಲಿಲ್ಲ. ಅದರಿಂದ ಬಹಳಷ್ಟು ಸಲ ತೊಂದರೆಗೂ ಒಳಗಾಗಿದ್ದಾರೆ. ನಾನು ಗಮನಿಸ್ತೀನಿ ಬಹಳಷ್ಟು ಸಲ ಯಾವ ಉತ್ತರ ಕರ್ನಾಟಕದ ಕೂಗು ಎದ್ದಾಗ ನಾನು ಅವ್ರ ಜೊತೆಗೆ ಇದ್ದೆ. ನಾನು ಕೇಳಿದೆ ಯಾಕೆ ಬೇಕು ನಿಮ್ಗಂತೇಳಿ. ಅವ್ರು ಹೇಳಿದ್ರು, ಲೆಕ್ಕ ಕೊಟ್ರು ನನಗೆ, ಎಷ್ಟು ಲಕ್ಷ ಕಿಲೋಮೀಟರ್ ಓಡಾಡಿದ ಹಳಿ ಬಸ್ ನಮಗ್ ಕಳಿಸ್ತಾರ, ವಿದ್ಯುತ್ ಉತ್ಪಾದನೆ ನಾವು ಮಾಡ್ತೀವಿ, ನಾವು ಬೆಂಗಳೂರಿಗೆ ಕಳಿಸ್ತೀವಿ, ನಮ್ಮ ಜನ ರಾತ್ರಿ ನೀರು ಹಾಸ್ಬೇಕಾಗೈತಿ, ರಾತ್ರಿ ಕರೆಂಟ್ ಕೊಡ್ತಾರೆ ನಮಗೆಲ್ಲ. ಈ ರೀತಿ ಡೆವಲಪ್ಮೆಂಟ್ ಒಳಗೆ ಏನು ತಾರತಮ್ಯ ಆಗಿದೆ ಅನ್ನುವಂಥದ್ರ ಬಗ್ಗೆ ವಿವರಣೆಯನ್ನ ಅವ್ರು ಕೊಡ್ತಾ ಇದ್ರು. ಹೀಗಾಗಿ ಅವರ ಕನಸೇನದ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕನ್ನುವಂಥದ್ದು ಮಾಳಿಯವರ ಪುಸ್ತಕದಾಗ ಬರೆದಾರ. ಅವರಿಗೆ ಉತ್ತರ ಕರ್ನಾಟಕವನ್ನು ಒಡಿಬೇಕನ್ನುವಂತ ಇಚ್ಛೆ ಇಲ್ಲದಿದ್ರು ಕೂಡ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಹೆಂಗ್ ವಂಚಿತ ಆಗೈತೆ ಅನ್ನೋದು ಸಾತ್ವಿಕ ಸಿಟ್ಟು ಅವರಲ್ಲಿತ್ತು, ಅದರಿಂದ ಆ ಮಾತು ಬರ್ತಿತ್ತು ಅನ್ನುವಂಥದ್ದು. ಅನೇಕ ಹೈಕಮಾಂಡ್ಗಳನ್ನು ಕೂಡ ಎದುರು ಹಾಕುವಂತ ಸಂದರ್ಭ ಅಂತ ಅವತ್ತಿನ ದಿನದೊಳಗೆ ನಾನು ಗಮನಿಸಿದ್ದೇನೆ ಅದನ್ನೆಲ್ಲ. ಅರೇ ಸ ಇವು ಯಾವುದು ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದ್ದಂತ ಸಂದರ್ಭದಲ್ಲಿ ಯಾರಿಗೆ ಕಾರದ ಯಾರಿಗೆ ನೌಕರಿ ಮಾಡ್ತಾರ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡೋದು ಬೇಡ ಅಂತೇಳಿ ಒಂದು ನಿರ್ಣಯ ತಗೊಂಡ್ರು. ಅದಕ್ಕೂ ಸಾಕಷ್ಟು ವಿರೋಧ ಆಯ್ತು. ಆದ್ರೆ ದಾಡ್ಸಿತನದಿಂದ ನಿರ್ಣಯವನ್ನ ಜಾರಿ ಮಾಡುವಂತ ಅವ್ರ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಉಮೇಶ್ ಕತ್ತಿ ಅವ್ರು ಏನ್ ಮಾತಾಡ್ತಿದ್ರು ಅದನ್ನ ಮಾಡ್ತಾ ಇದ್ರು, ಮತ್ತು ಒಳಗೊಂದು ಹೊರಗೊಂದು ಇರ್ಲಿಲ್ಲ ಅವ್ರಿಗೆ. ಆದ್ರೆ ಇವತ್ತು ಒಳಗೊಂದು ಬೇರೆ ಹೊರಗೊಂದು ಬೇರೆನೇ ಆಗಿದೆ ರಾಜಕಾರಣ. ಅವ್ರು ಅವ್ರ ತಲೆಯಾಗ ಹಂಗಿರ್ಲಿಲ್ಲ, ಒಳಗೂ ಅದೇ ಇತ್ತು ಹೊರಗೂ ಅದೇ ಇತ್ತು.
ಹೀಗಾಗಿ ಅವ್ರನ್ನ ಕಟ್ಟಿಕೊಡ್ತಕ್ಕಂಥ ಪುಸ್ತಕವನ್ನ, ಉತ್ತರ ಕರ್ನಾಟಕದ ಕನಸುಗಾರ ಉಮೇಶ್ ಕತ್ತಿ ಅನ್ನುವಂಥ ಪುಸ್ತಕವನ್ನ ಇವತ್ತೆಲ್ಲರೂ ನಮ್ಮ ಬಿಡುಗಡೆ ಮಾಡಿದಾರ. ಮತ್ತೊಂದ್ಸಲ ನಾವು ಅದನ್ನು ಓದುವ ಮೂಲಕ ಮತ್ತು ಆ ವಿಚಾರಗಳನ್ನ ಜಾರಿಗೆ ತರುವ ಮೂಲಕ ಅವರಿಗೆ ನಾವು ನೆಮ್ಮದಿಯನ್ನ, ಶಾಂತಿಯನ್ನ ಕೊಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಇಲ್ಲಿ ಕರೆದು ನಾಲ್ಕು ಮಾತುಗಳನ್ನ ಹಂಚಿಕೊಳ್ಳಿಕ್ಕೆ ನಾನು ಇನ್ನೊಂದು ನೆನಪು ಮಾಡ್ಕೋಬೇಕಾಗ್ತದೆ. ನಾನು ರಾಜ್ಯಸಭಾ ಸದಸ್ಯನಾದಂಥ ಸಂದರ್ಭದಲ್ಲಿ ಜಿಲ್ಲೆಯೊಳಗೆ ಬಹಳ ದೊಡ್ಡ ಕಾಂಪಿಟಿಷನ್ ಇತ್ತು. ರಮೇಶನ ಕತ್ತಿಯವರು ಟಿಕೆಟ್ ಕೇಳ್ತಾ ಇದ್ರು, ನಮ್ಮ ಜಿಲ್ಲೆಯ ಹಿರಿಯ ನೇತಾರರಾದಂಥ ಪ್ರಭಾಕರ್ ಕೋರೆ ಅವರು ಟಿಕೆಟ್ ಕೇಳ್ತಾ ಇದ್ರು. ಆಕಸ್ಮಿಕ ನನಗೆ ಟಿಕೆಟ್ ಕೊಟ್ಟರು ಪಾರ್ಟಿಯವರು. ನನಗನಿಸ್ತು ನಾನು ಕೇಳೇ ಇರಲಿಲ್ಲ, ನನಗೆ ಕೊಟ್ಟರು, ನಾನು ಅವ್ರ ಜೊತೆಗೆ ಇದ್ದೆ, ಅವ್ರೇನ್ ತಪ್ಪು ತಿಳ್ಕೊತಾರೆ ಏನೋ, ನಾನೇನೋ ಟಿಕೆಟ್ ಸಲುವಾಗಿ ಲಾಬಿ ಮಾಡಿದ್ದೀನಿ ಅಂತೇಳಿ ತಪ್ಪು ತಿಳ್ಕೊತಾರೇನೋ ಅಂತ ನನ್ನ ಮನುಷ್ಯನಾಗ. ಆದ್ರೆ ಉಮೇಶನ ಕತ್ತಿಯವ್ರ ಫೋನ್ ಬಂತ್, ರಮೇಶನ ಕತ್ತಿಯವ್ರದ್ದು ಫೋನ್ ಬಂತ್, ಕಂಗ್ರಾಚುಲೇಷನ್ ಹೇಳ್ರಿ, ಅಭಿನಂದನೆ ಹೇಳ್ರಿ. ಹೇಳಿ ಏನ್ ಹೇಳ್ರಿ ಅಂದ್ರ, ನಮ್ ಜಿಲ್ಲೆಗೆ ಸಿಕ್ಕದ, ನಮ್ಮವ್ಗ ಸಿಕ್ಕದ, ನಾನ್ ಬಹಳ ಅಭಿಮಾನ ಪಡ್ತೀನಿ, ನಾವು ಬೆಂಗಳೂರಾಗದು, ನಿನಗ ಗಾಡಿ ಎಷ್ಟು ಬೇಕು, ಎಷ್ಟು ಜನ ಬರ್ತೀರಿ, ನಾವಿಲ್ಲೆಲ್ಲ ಪೇಪರ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ತೀವಿ, ವಕೀಲರದಾರಂತೇಳಿ ಉಮೇಶನ ರಮೇಶನ ನನ್ನ ಜೋಡಿ ನಿಂತು ನಾಮಿನೇಷನ್ ಕೊಟ್ಟು ನನಗ ಬೆನ್ ತಟ್ಟುವಂತ ಕೆಲಸ ಕೂಡ ಅವತ್ತು ಮಾಡಿದ್ರು ಅನ್ನುವಂಥದ್ದು ಕೂಡ ನಾನು ನೆನಪು ಮಾಡ್ಕೊಳ್ತೀನಿ. ಹೀಗಾಗಿ ನಾವು ಯಾರ್ಯಾರು ಅವರ ಉಪಯೋಗವನ್ನು ತಗೊಂಡಿದೀವಿ, ಅವರೆಲ್ಲರೂ ನಾವು ಅವರ ಸಲುವಾಗಿ ಏನಾದರೂ ಮಾಡ್ಲಿಕ್ಕೆ ಸಿದ್ಧರಿದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತಿಯವ್ರಿಗೆ ಹೇಳ್ತೇನೆ. ನಮಸ್ಕಾರ.
ಮುಖವಾಡವೇ ಇಲ್ಲದ ವ್ಯಕ್ತಿತ್ವಕ್ಕೆ ತೂಕದ ನುಡಿಗಳ ಮೂಲಕ ಗೌರವ ಸಮರ್ಪಿಸಿದಂತ ಮಾನ್ಯರಿಗೆ ಧನ್ಯವಾದ ಸಮರ್ಪಿಸ್ತಾ.